ಎದ್ದು ನಿಂತು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರ ಸ್ವಾಗತ ಮಾಡೋಣ.
ನಮ್ಮ ನೆಚ್ಚಿನ
ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ಅತ್ಯಂತ ಸಮರ್ಥವಾಗಿ, ಅಶಕ್ತರ ಆಶಾದೀಪವಾಗಿ ಸರ್ಕಾರವನ್ನು ಮುನ್ನಡೆಸ್ತಾ ಇರುವಂತಹ ಅನ್ನ ರಾಮಯ್ಯನವರು, ಕನ್ನಡ ರಾಮಯ್ಯನವರು, ಕಲ್ಯಾಣ ರಾಮಯ್ಯನವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಂಧುಗಳೇ.
ಇದೀಗ ನಮ್ಮ ಈ ಒಂದು ಕರ್ನಾಟಕದ ಈ ಒಂದು ಅದ್ಭುತವಾದ ಕಾರ್ಯಕ್ರಮ, ನಮ್ಮ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮದಲ್ಲಿ ನಮ್ಮ
ಶ್ರಮಿಸುತ್ತಿದ್ದಾರೆ. ನಿಮ್ಮೆಲ್ಲರ ಹೆಮ್ಮೆಯ ನಾಯಕಿ, ತನ್ನ ನಾಯಕತ್ವದಿಂದ ನಾವೀನ್ಯತೆಯನ್ನ ಇಲಾಖೆಗೆ ತಂದಿರುವಂತಹ ಅವರ ಸಮರ್ಥ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯ ಸುವರ್ಣ ಮಹೋತ್ಸವವನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಾತ್ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಕನ್ನಡ ನಾಡಿನ ಹೆಣ್ಣು ಮಕ್ಕಳ ಪರವಾಗಿರುವಂತಹ ಮಹಿಳಾ ಪರವಾದ ದಿಟ್ಟ ಧ್ವನಿ, ದಕ್ಷ ನಾಯಕಿ, ಮಾನ್ಯ ಸಚಿವರಾದಂತಹ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು. ನಿಮ್ಮೆಲ್ಲರ ವತಿಯಿಂದ ಜೋರು ಚಪ್ಪಾಳೆಗಳ ಶುಭ ಸ್ವಾಗತ. ಅನ್ನರಾಮಯ್ಯ, ಕನ್ನಡ ರಾಮಯ್ಯ, ಕಲ್ಯಾಣ ರಾಮಯ್ಯ, ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರನ್ನ ಚಪ್ಪಾಳೆಗಳ ಮುಖೇನ ಸ್ವಾಗತಿಸಿ ಪ್ರೀತಿಯ ಬಂಧುಗಳೇ.
ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಪ್ರೀತಿಯ ಆದರದ ಸ್ವಾಗತ. ನೀರಿನಂತೆ ನಿರ್ಮಲ, ಹೂವಿನಂತೆ ಕೋಮಲವಾದ ಮನಸ್ಸಿರುವಂತ ನಮ್ಮ ನಾಯಕರು, ನಮ್ಮ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ನೀವೆಲ್ಲರೂ ಸಾಕ್ಷಿಯಾಗಿ ಹಲವಾರು ಯೋಜನೆಗಳು ಲೋಕಾರ್ಪಣೆಯಾಗ್ತಾ ಇದೆ. ಸುವರ್ಣ ಮಹೋತ್ಸವದ
ಯಾರಾದ್ರೂ ಇಟ್ಕೊಂಡು ಸರ್ಕಾರವನ್ನು ನಡೆಸ್ತಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮೂರು ಸಂಘಟನಾ ಚತುರರು ಯಾವತ್ತಿದ್ರೂ ಕೂಡ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ರಾತ್ರಿ ಹಗಲು ಕೆಲಸ
ಭಾಗ್ಯದಾಯಿನಿ ಆಗಿರುವ ಮಾನ್ಯ ಸಚಿವರಾದ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರನ್ನ ಸ್ವಾಗತಿಸಿ ಭರಪೂರ ಚಪ್ಪಾಳೆಗಳ ಮುಖೇನ.
ಮಹಿಳೆಯರ ಸುರಕ್ಷತೆ, ಮಹಿಳೆಯರ ಸ್ವಾವಲಂಬನೆ, ಮಹಿಳೆಯರ ಆರ್ಥಿಕ ಬದ್ಧತೆ ನಮ್ಮ ಒಂದು ಕಮಿಟ್ಮೆಂಟ್.
ತಾಯಂದಿರೇ, ಸಹೋದರಿಯರೇ, ಹಿರಿಯ
ಬೀದರ್ ಜಿಲ್ಲೆಗೆ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿನ SP ಅವರು ಬಹಳಷ್ಟು ಚೆನ್ನಾಗಿ ಅಕ್ಕ ಪಡೆಯನ್ನ ಜಿಲ್ಲೆಗೆ ಮಾಡಿದ್ರು. ಅದನ್ನ ನೋಡಿ ಇಡೀ ರಾಜ್ಯದ 30
ಅಭಿವೃದ್ಧಿ ಹಾಗೂ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಈ ಒಂದು ಅರ್ಥಗರ್ಭಿತವಾದಂತಹ ಬೃಹದಾಕಾರದ
ನಾಯಕಿಯರು ಅಂತ ಬಹಳ ಹೆಮ್ಮೆಯಿಂದ ಮುಖ್ಯಮಂತ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ಒಂದು ಊರಲ್ಲಿ, ಹಳ್ಳಿಯಲ್ಲಿ
ಸ್ವಾಗತ ನೆರವೇರ್ತಾ ಇದೆ.
ಶ್ರೀ KV Sharatchandra, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಒಳಾಡಳಿತ ಇಲಾಖೆ, ಬೆಂಗಳೂರು.
ಹಾಗಾಗಿ ಪರಿವರ್ತನೆ ಆಗಲಿಕ್ಕೆ ಸನ್ನದ್ಧವಾಗಿ. ತಮಗೆಲ್ಲರಿಗೂ ಗೊತ್ತಿದೆ, ಚುನಾವಣೆ ಪೂರ್ವ ಏನು ನಾವು 5 ಗ್ಯಾರಂಟಿವನ್ನ ನಮ್ಮ ಇಲಾಖೆಗೆ ಒಳ್ಳೆಯದಾಗಲಿ ಅಂತ ಹೇಳಿ ಬಹಳ ಒಳ್ಳೆ ಒಳ್ಳೆ ಸಂದೇಶವನ್ನ ಅದರಲ್ಲೂ ಈ ಇಲಾಖೆಯಲ್ಲಿ ಬಹಳಷ್ಟು ದೂರ ಬಂದಿದ್ದೇವೆ, ಆದರೆ ಇನ್ನೂ ಬಹು ದೂರ ನಾವು ಸಾಗಬೇಕಾಗಿದೆ. ಬಂಧುಗಳೇ, ನಾನೆಲ್ಲ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲಾಖೆಯನ್ನ ಮಾಡೆಲ್ ಆಗಿ ತೆಗೆದು
ಸುವರ್ಣ ಮಹೋತ್ಸವದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು, ಮಾನ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು, HM ರೇವಣ್ಣನವರು, ವಿ ಸತೀಶ್ ಅವರು, ಜಯಮಾಲ ಅವರು, ಹೀಗೆ ಎಲ್ಲ ಗಣ್ಯಮಾನ್ಯರು ಜೊತೆಯಾಗಿದ್ದಾರೆ. ಮಾನ್ಯ ಸಚಿವರಾದ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ, ಮುಂದಾಳತ್ವದಲ್ಲಿ ಕರ್ನಾಟಕದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯ ಸುವರ್ಣ ಮಹೋತ್ಸವ ಮುದ್ದು ಮಕ್ಕಳ ಜೊತೆಯಾಗಿ ಉದ್ಘಾಟನೆಯಾಗಿದೆ. ಬರಲಿ ಎಲ್ಲರ ವತಿಯಿಂದ ಚಪ್ಪಾಳೆಗಳು. ಶ್ರೀಮತಿ
ಚಿಕ್ಕ ಮಕ್ಕಳು ಹೋಗ್ತಾ ಇದ್ದಾರೆ, ಹೆಲ್ತ್ ಚೆಕಪ್ಸ್ ಆಗ್ತಾ ಇದೆ, ಅವರಿಗೆ ಊಟ ಸಿಗ್ತಾ ಇದೆ. ಅವರಿಗೆ ನಮ್ಮ ಮಂತ್ರಿಯವರಿಗೆ ಅವರು ಮಾಡಿದ ಕೆಲಸಕ್ಕೆ ನಾನಿವತ್ತು ವಂದಿಸ್ತಾ ಇದ್ದೀನಿ.
ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘದ ಉದ್ಘಾಟನೆ ವಿಶಿಷ್ಟ ರೀತಿಯಲ್ಲಿ ನೆರವೇರಿದೆ ಬಂಧುಗಳೇ.
ಮತ್ತು ನಮ್ಮ ಅವತ್ತಿನ ಸ್ತ್ರೀ ಶಕ್ತಿ ಸಂಘಟನೆಗೆ ಸಹಾಯ ಮಾಡಿ.
ವರ್ಷದ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯ ಸಂಭ್ರಮಕ್ಕೆ ಕಾರ್ಪೊರೇಟ್ ಮೈ ಸ್ಟ್ಯಾಂಡ್ ಲೋಕಾರ್ಪಣೆಗೊಂಡಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಸಾಕ್ಷಿಯಲ್ಲಿ.
ಜೊತೆಗೆ ನಮ್ಮ ಮಹನೀಯರು ಈಗಷ್ಟೇ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀಯುತರಂತ ಸಂಗಮೇಶ್ ಸರ್ ಅವರು, ಭದ್ರಾವತಿಯ ಶಾಸಕರು, ಅವರಿಗೆ ಪ್ರೀತಿಯರು ಕಾಕಾ ಸಾಹೇಬ್ ಪಾಟೀಲ್ ಅವರು, ಅವರಿಗೆ ಪ್ರೀತಿಯ ಸ್ವಾಗತ. ಮತ್ತು ಆಸಿಫ್ ಸೇಠ್ ಅವರು, ಬೆಳಗಾಂನ ಶಾಸಕರು, ಅವರಿಗೆ ಆದರದ ಸ್ವಾಗತವನ್ನ ಕೋರುತ್ತಾ ಸನ್ಮಾನ್ಯ ಶ್ರೀಯುತರಾದಂತಹ ಸಂಪತ್ ರಾಜ್ ಸರ್ ಅವರು, SC board chairman, ಅವರಿಗೂ ಪ್ರೀತಿಯ ಸ್ವಾಗತ.
ಧನ್ಯವಾದಗಳು.
ಈ ದೇಶದಲ್ಲಿ ICDS program ಶುರುವಾಗಿ 50 ವರ್ಷ ನಡೀತಾ ಇರುವಂಥ ಈ ಸುವರ್ಣ ಸಂದರ್ಭದಲ್ಲಿ ದಿವಂಗತ ಇಂದಿರಾ ಗಾಂಧೀಜಿಯವರು ಏನು ಪ್ರಾರಂಭ ಮಾಡಿದ್ರು, ಒಂದು ಆಸೆಯನ್ನ, ಒಂದು ಕನಸನ್ನು ಇಟ್ಕೊಂಡು.